ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಇನ್ನುಳಿದ ರಾಶಿಗಳ ಫಲಾಫಲ ಇವತ್ತು ಯಾವ ರೀತಿಯಾಗಿದೆ?
ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಫಲ ಇದೆ. ಹೊಸ ಕೆಲಸ, ಅವಕಾಶ ಸಾಧ್ಯತೆ ಉಂಟಾಗಬಹುದು. ಸ್ತ್ರೀಯರಿಗಂತೂ ವಿಶೇಷ ಮಾನ್ಯತೆ, ಪ್ರಶಂಸೆ, ಗೌರವ, ಒಂದು ಶಾಲ್ ಹೊದಿಸಿ ನಿಮ್ಮನ್ನು ಗೌರವಿಸ್ತಾರೆ ಈ ದಿವಸ, ಅಷ್ಟು ಚೆನ್ನಾಗಿದೆ. ಲಾಭದಲ್ಲಿ ಮಾಂದಿ ಇದ್ದರೆ ಬಹಳ ಲಾಭ ಬರ್ತದೆ. ವಿದೇಶ ವಹಿವಾಟಿನ ಅನುಕೂಲ ಚೆನ್ನಾಗಿದೆ. ರವಿ ಲಾಭಾಧಿಪತಿ ಅಷ್ಟಮಕ್ಕೆ ಹೋಗ್ತಾನೆ, ಸ್ವಲ್ಪ ಹುಷಾರಾಗಿರಿ. ಸೂರ್ಯನ ಪ್ರಾರ್ಥನೆ, ಈಶ್ವರ ಪ್ರಾರ್ಥನೆ ಮಾಡಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ಕೆಲಸದಲ್ಲಿ ಕಿರಿಕಿರಿ ಇದೆ, ವಿಘ್ನಗಳಿದೆ, ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ. ಗಣಪತಿಯ ಸನ್ನಿಧಾನಕ್ಕೆ ಬೆಲ್ಲ ಸಮರ್ಪಣೆ ಮಾಡಿದ್ರೆ ಬಹಳ ಒಳ್ಳೆಯದು. ಬೆಲ್ಲ ಸಮರ್ಪಣೆ ಮಾಡಿ ಒಂದು ನಮಸ್ಕಾರ ಹಾಕಿ ಕೆಲಸಕ್ಕೆ ಹೋದರೆ ಬಹಳ ಒಳ್ಳೆಯದು. ಇದು ಸಂಗಾತಿಯಲ್ಲಿ ಸ್ವಲ್ಪ ವಿರೋಧಗಳು ಬರಬಹುದು, ಸಮಾಧಾನ ಬೇಕು, ಶಾಂತವಾಗಿರಿ. ಆದರೆ ದೈವ ಸಹಾಯ ಚೆನ್ನಾಗಿರೋದ್ರಿಂದ ಎಲ್ಲ ತೊಡಕುಗಳನ್ನು ದಾಟಿಬಿಡ್ತೀರ ಸುಲಭವಾಗಿ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ಈ ದಿವಸ ಬುದ್ಧಿ ಬಲ ಚೆನ್ನಾಗಿದೆ, ವೃತ್ತಿಯಲ್ಲೂ ಹೆಚ್ಚಿನ ಅನುಕೂಲ ಇದೆ. ಈ ದಿವಸ ನಿಮ್ಮ ವಸ್ತು ನಷ್ಟ ಆಗಿತ್ತಲ್ಲ, ಅದು ವಾಪಸ್ಸು ಸಿಗುವಂಥ ಸೂಚನೆ ಸಿಗುತ್ತೆ. ಅಥವಾ ಇನ್ಯಾರೋ ಫೋನ್ ಮಾಡಿಬಿಟ್ಟು ಇಲ್ಲಿ ಬಿಟ್ಟೋಗಿದ್ದೀರಾ ನೋಡಿ ನಿಮ್ಮ ವಾಚು ಮತ್ತೊಂದು ಮಗದೊಂದು, ಈ ಥರ ಒಂದು ಸುದ್ದಿ ಬರ್ತದೆ. ಚೆನ್ನಾಗಿದೆ, ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಈ ದಿವಸ ತಂದೆ ಮಕ್ಕಳಲ್ಲಿ ನೋಡಿ ಸಣ್ಣ ಭಿನ್ನಾಭಿಪ್ರಾಯ ಬರಬಹುದು. ಇದರ ವಿಚಾರವಾಗಿ, ಇದರ ನಿವಾರಣೆಗೆ ಈಶ್ವರನಿಗೆ ಒಂದು ರುದ್ರಾಭಿಷೇಕ ಮಾಡಿಸಿ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲ ಇದೆ. ಹೆಚ್ಚಿನ ಅನುಕೂಲತೆಗಳು, ಸೌಖ್ಯಗಳು ಉಂಟಾಗುತ್ತೆ. ಶತ್ರುಗಳು ದೂರ ಆಗ್ತಾರೆ, ನಿವಾರಣೆ ಆಗ್ತಾರೆ, ರೋಗದಿಂದ ಹೊರಗೆ ಬರ್ತೀರಾ. ಹೀಗಾಗಿ ಹೆಚ್ಚಿನ ಅನುಕೂಲ ಇದೆ, ಆತಂಕ ಬೇಡ. ಸಂಗಾತಿಯ ಸಹಕಾರ ಅಂತೂ ಈ ದಿವಸ ಅನುರಾಗ ಸಿದ್ಧಿ, ದಾಂಪತ್ಯದಲ್ಲಿ ಸೌಖ್ಯತೆ ಹೆಚ್ಚಾಗಿರ್ತದೆ. ವ್ಯಾಪಾರಿಗಳಿಗೆ ವಿಶೇಷವಾಗಿದೆ, ಚೆನ್ನಾಗಿದೆ. ಅಷ್ಟಮದ ಮಾಂದಿ ನಿವಾರಣೆಗೆ ಪಿತೃದೇವತೆಗಳ ಸ್ಮರಣೆ ಅಥವಾ ಕೃಷ್ಣ ಸ್ಮರಣೆ ಮಾಡಿ. ಇನ್ನು ಕುಂಭರಾಶಿ. ಕುಂಭರಾಶಿಯವರಿಗೆ ದಿವಸ ವೃತ್ತಿಯಲ್ಲಿ ವಿಶೇಷವಾದ ಅನುಕೂಲಗಳಿದ್ದಾವೆ. ನೀವು ಈ ದಿವಸ ಆಹಾರ ವ್ಯತ್ಯಾಸ ಮಾಡ್ಕೊಳ್ತೀರಾ, ಸ್ವಲ್ಪ ಹುಷಾರು. ಖಾರ ಅಥವಾ ಬಿಸಿ ಬಿಸಿ ಆಹಾರ ತೊಗೊಂಡು ಏನು ಸುಟ್ಟುಕೊಳ್ಳೋ ಸಾಧ್ಯತೆ ಇದೆ, ಬಾಯಿ ಹುಷಾರು. ಆಮೇಲೆ ಈ ದಿವಸ ದಾಂಪತ್ಯದಲ್ಲಿ ಮನಸ್ತಾಪಗಳಿದೆ, ಸಂಗಾತಿಯಲ್ಲಿ ಮನಸ್ತಾಪ, ಭಿನ್ನಾಭಿಪ್ರಾಯಗಳು ಬರೋ ಸಾಧ್ಯತೆ, ವ್ಯಾಪಾರಿಗಳಿಗೆ ಮೋಸಗಳಾಗೋ ಸಾಧ್ಯತೆ, ಇದನ್ನೆಲ್ಲ ಸೂಚಿಸ್ತಾ ಇದೆ. ಚಂದ್ರ ತುಂಬ ಚೆನ್ನಾಗಿದೆ, ಹೀಗಾಗಿ ಶತ್ರುಗಳನ್ನು ಜಯಿಸ್ತೀರ. ಒಂದು ಮಾತಲ್ಲೇ ಶತ್ರುಗಳಿಂದ ಅಂದರೆ ಅವರೇ ನಿಮಗೆ ಸಹಾಯ ಮಾಡುವಂಥ ಒಂದು ಲಕ್ಷಣ ಇದೆ, ಚೆನ್ನಾಗಿದೆ. ಸಾಲ ನಿವೃತ್ತಿ ಇದೆ, ಅನುಕೂಲ ಇದೆ. ಪ್ರಾರ್ಥನೆಗೆ ಈ ದಿವಸ ಅನ್ನಪೂರ್ಣೇಶ್ವರಿ ಪ್ರಾರ್ಥನೆ ಮಾಡಿ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ಆರೋಗ್ಯ ವಿಚಾರದಲ್ಲೂ ಹುಷಾರಾಗಿರಿ. ಕುಜ ರಾಹು ಸೇರಿದ್ರೆ ತುಂಬ ಉಗ್ರವಾದ ತೊಂದರೆ ಉಂಟಾಗುತ್ತೆ, ಶಿರೋಬಾಧೆ ಉಂಟಾಗೋ ಸಾಧ್ಯತೆ ಇದೆ, ಹುಷಾರು. ಆದರೆ ಚಂದ್ರ ಚೆನ್ನಾಗಿದ್ದಾನೆ ಅದೃಷ್ಟವಶಾತ್. ಹೀಗಾಗಿ ಈ ದಿವಸ ಮಕ್ಕಳಿಂದ ಒಂದು ಸಮಾಧಾನ ಇರ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಗಮನ ತಗೊಳ್ಬೇಕು. ಈ ದಿವಸ ಷಷ್ಠದಲ್ಲಿ ಮಾಂದಿ ಇದ್ದರೆ ದೇಹಕ್ಕೂ ಪೆಟ್ಟಾಗುತ್ತೆ, ತರಚೋದು, ಗಾಯಗಳಾಗೋದು, ಇಂಥ ಸ್ವಲ್ಪ ಆರೋಗ್ಯದ ದೃಷ್ಟಿಯಿಂದ ನಾಗಕವಚ ಕೇಳಿಸ್ಕೊಳ್ಳಿ. ಈ ದಿವಸ 12 ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳ್ಬಹುದು. ಅದು ಸುಲಭವಾದ ಮಂತ್ರ ವಿಶೇಷ ಫಲಕ್ಕಾಗಿ ಗಮನಿಸಿ. ಓಂ ಕಾಂತಾಯೈ ನಮಃ, ಈ ಮಂತ್ರ ಹೇಳ್ಕೊಳ್ಳಿ, ಮನಸ್ಸಿಗೆ ಸಮಾಧಾನ, ನಿರಾಳತೆ ಉಂಟಾಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಫಲಾಫಲದ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.